So welcome back to the new video guys. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಒಂದು ಲಕ್ಷ ದುಡಿಯೋದ್ರಲ್ಲಿ ಇವತ್ತು day fifteen, day fourteen, day thirteen ಅಷ್ಟೊಂದು ಚೆನ್ನಾಗಿ ಅರ್ನಿಂಗ್ ಆಗಿಲ್ಲ. ಇವತ್ತು ಡೇ ಫಿಫ್ಟೀನು ನೋಡಬೇಕು ಯಾವ ಥರ ಅರ್ನಿಂಗ್ ಆಗುತ್ತೆ ಅಂತ. ಆಲ್ರೆಡಿ ಒಂದು ರ್ಯಾಪಿಡೋದಲ್ಲಿ ಪಿಕಪ್ ಬಿದ್ದಿದೆ, ಹೋಗ್ತಾ ಇದ್ದೀನಿ. ಇಲ್ಲಿ ಕುದುರೆಸನಹಳ್ಳಿ, ಹೊಸ ರೋಡಿಂದ ಕುದುರೆಸನಹಳ್ಳಿ ನೋಡಬೇಕು ಸಿಗುತ್ತಾ ಅಂತ. ಸಿಕ್ಕಿದ್ರೆ ನನ್ನ ಪುಣ್ಯ. ಇದೊಂದು long order. Guys, video start ಮಾಡೋಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಆಲಲ್ಲಿ ಸೆಟ್ ಮಾಡಿಕೊಳ್ಳಿ. ನನ್ನ ಮುಂದೆ ಹಾಕೋ ಎಲ್ಲ ವೀಡಿಯೋಗಳು ನಿಮಗೆ ಫಸ್ಟಲ್ಲೇ ಬರುತ್ತೆ. ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಏ ಸಬ್ಸ್ಕ್ರೈಬ್ ಮಾಡ್ಕೊಳ್ರು ಗಾಯ್ಸ್. ಯಾರು ಬರೀ ವೀಡಿಯೋ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊತಾ ಇಲ್ಲ. ಬರೀ ನಲ್ವತ್ತು ಜನ ಸಬ್ಸ್ಕ್ರೈಬರ್ ಅಷ್ಟೇ ಇರೋದು. ಸೊ ಗೈಸ್, ನೀವು ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ ಒಂದು ತುಂಬ ಮೋಟಿವೇಶನ್ ಸಿಗುತ್ತೆ ಇನ್ನೂ ಮುಂದೆ ವೀಡಿಯೋ ಮಾಡೋಕ್ಕೆ. ಸೊ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗೋಣ. ಒಂದು ಆರ್ಡರ್ ಬಿದ್ದಿದೆ ರ್ಯಾಪಿಡೋದಲ್ಲಿ, ಬನ್ನಿ ನೋಡೋಣ. ಬನ್ನಿ, ನಿಮಗೆ ಪಿಕಪ್ ಮಾಡಿದ್ಮೇಲೆ ಸಿಗ್ತೀನಿ. ಸೊ ಗೈಸ್, ಫೈನಲಿ ಆ ರ್ಯಾಪಿಡೋದಲ್ಲಿ ಏನು ಆರ್ಡರ್ ಬಿದ್ದಿತ್ತು ಅದನ್ನು ಪಿಕ್ ಮಾಡಿದ್ದೀನಿ. ಟೋಟಲು ಇಪ್ಪತ್ತೈದು ಕಿಲೋಮೀಟರ್ ಇದೆ. ಒನ್ ಅವರ್ ತೋರಿಸ್ತಾ ಇದ್ದಾನೆ. ಇಲ್ಲಿ ಹೊಸ ರೋಡಿಂದ ಏನು ಹೋಗ್ತೀವಿ, ಸರ್ಜಾಪುರಾಗ ಏನು ಕನೆಕ್ಟ್ ಆಗುತ್ತೆ, ಫುಲ್ಲು ಟ್ರಾಫಿಕ್ಕು ಮತ್ತು ರೋಡ್ ಒಂಚೂರು ಕೂಡ ಚೆನ್ನಾಗಿಲ್ಲ ಇಲ್ಲಿ. ಏನು ಮಾಡೋದು ಗುರು, ಇಂಥ ರೋಡ್ಗಳಲ್ಲಿ ಓಡಿಸ್ಬೇಕು ಅಂದರೆ ನಮ್ಮ ಗಾಡಿ ಎಲ್ಲ ಹಾಳಾಗೋಗ್ಬಿಡುತ್ತೆ. ಆದ್ರೂ ಏನು ಮಾಡೋಂಗಿಲ್ಲ, ಓಡಿಸ್ಲೇಬೇಕು. ಬನ್ನಿ, ಒನ್ ಅವರ್ ತೋರಿಸ್ತಾ ಇದ್ದಾನೆ. ಈ ಬರೀ ಇಪ್ಪತ್ತೈದು ಕಿಲೋಮೀಟರ್ಗೆ ಒನ್ ಅವರ್ ತೋರಿಸ್ತವನೆ. ನೇ ಡ್ರಾಪ್ ಲೊಕೇಶನ್ಗೆ ಹೋದ್ಮೇಲೆ ಎಷ್ಟು ಕೊಟ್ಟ ಅಂತ ತೋರಿಸ್ತೀನಿ. ಡ್ರಾಪ್ ಲೊಕೇಶನ್ಗೆ ಹೋಗೋಣ. ನೋಡಿ ಗುರು, ಏ ಬರೀ ಹಳ್ಳ ಕೊಳ್ಳ ಹಳ್ಳ ಕೊಳ್ಳನೇ ಇದ್ದಾವೆ ಗುರು. ಏನು ಮಾಡೋದು, ರೋಡು ಇವ್ರು ಮಾಡೋಂಗಿಲ್ಲ. ಬನ್ನಿ, ಜಾಸ್ತಿ ಮಾತಾಡೋದು ಬೇಡ, ಸುಮ್ಮನೆ ವೀಡಿಯೋ ಎಲ್ಲ ಲೆಂತ್ ಆಗುತ್ತೆ. ಇದ್ರ ಬಗ್ಗೆ ಎಲ್ಲ ಸಪ್ರೇಟಾಗಿ ವೀಡಿಯೋ ಮಾಡಬೇಕು, ಅದು ನಾವು ಮಾಡೋಂಗಿಲ್ಲ, ಮಾಡೋರೇ ಮಾಡಬೇಕು. ಬನ್ನಿ ಹೋಗೋಣ, ಡ್ರಾಪ್ ಲೊಕೇಶನ್ಗೆ ಹೋದ್ಮೇಲೆ ಸಿಗ್ತೀನಿ. ಸೊ ಗೈಸ್ ನೋಡ್ಬೋದು, ಫೈನಲಿ ಡ್ರಾಪ್ ಆಗಿದೆ. ತ್ರೀ ಟೆನ್ ಕೊಟ್ಟಿದ್ದಾನೆ. ನನಗೆ ಎಷ್ಟು ಕೊಡ್ತಾನೆ ಅಂದರೆ ಮೂರು ರೂಪಾಯಿ ಮುರ್ಕೊಂಡವನು ಗುರು, ಹದಿನಾರು ರೂಪಾಯಿ ಮುರ್ಕೊಂಡವನು ಅನ್ಸ. ಇನ್ನೂರ ತೊಂಬತ್ತಾರು ರೂಪಾಯಿ ಕೊಟ್ಟಿದ್ದಾನೆ ಗುರು. ಟೋಟಲ್ ಒಂದು ಕಾಲು ಗಂಟೆ ಆಯ್ತು ಇದನ್ನು ಡ್ರಾಪ್ ಮಾಡೋ ಅಷ್ಟೊತ್ತಿಗೆ. ಹೆವಿ ಟ್ರಾಫಿಕ್ ಗುರು, ರೋಡ್ ಬೇರೆ ಸರಿ ಇಲ್ಲ. ಇನ್ನೇ ನೆಕ್ಸ್ಟ್ ಯಾವ್ದಾದ್ರು ಲಾಂಗ್ ಆರ್ಡರ್ ಸಿಗೋಣ. ವ್ಯಾಲೆಟಲ್ಲಿ ಬೇರೆ ಅಮೌಂಟ್ ಬ್ಯಾಲೆನ್ಸ್ ಕಡಿಮೆ ಇದೆ. ಸೊ ಗೈಸ್, ತುಂಬ ಟೈಮ್ ಆದಮೇಲೆ ಒಂದು ಆರ್ಡರ್ ಬಿದ್ದಿದೆ, ಲಾಂಗ್ ಆರ್ಡರು. ಇಲ್ಲೇ ಒಂದೂವರೆ ಕಿಲೋಮೀಟ್ರ್ ಇದೆ ಪಿಕಪ್ಪು. ಬನ್ನಿ ಹೋಗೋಣ. ಹೋಟೆಲ್ ಯಾಕೋ ಆರ್ಡರ್ ಕಡಿಮೆ ಇದೆ ಗುರು, ಆರ್ಡ್ರೇ ಬರ್ತಾಯಿಲ್ಲ. ಬಂದರೆ ಎಲ್ಲ ಲೋಕಲ್ ಆರ್ಡ್ರ್ ಬರ್ತಾಯಿದ್ದಾವೆ, ಲಾಂಗ್ ಆರ್ಡರ್ಸ್ ಯಾವುದೂ ಬರ್ತಾಯಿಲ್ಲ.
ಅದು ಬಂದ್ರೂ ಹತ್ತು ಸೆಕೆಂಡ್ ಡಿಲೇ ಇದೆ ನಂದ್ರಲ್ಲಿ, ಹಾಗೆ ಬೇಗ ಎತ್ಕೊಂಡ್ಬಿಡ್ತಾರೆ ಯಾವುದಾದ್ರು ಲಾಂಗ್ ಆರ್ಡರ್ ಬಂದರೆ. ಈ ಥರ ಲಾಂಗ್ ಆರ್ಡರ್ ಸಿಗೋದು ತುಂಬ ಕಡಿಮೆ. ಈಗ ಎರಡು ಲಾಂಗ್ ಆರ್ಡರ್ ಬಂದಿತ್ತು, ಒಂದು ತ್ರೀ ಹಂಡ್ರೆಡ್ ರುಪೀಸಿದ್ದು, ಒಂದು ಸಿಕ್ಸ್ ಹಂಡ್ರೆಡು ಸೆವೆಂಟಿ ರುಪೀಸ್ದು. ಎರಡೂ ಕೂಡ ಸಿಕ್ಕಲಿಲ್ಲ, ಏಕೆಂದರೆ ಎರಡು ಕೂಡ ಎತ್ಕೊಂಬಿಟ್ರು. ಯಾರದು ಹತ್ತು ಸೆಕೆಂಡ್ ಡಿಲೇ ಇರೋದಿಲ್ವೋ ಅವ್ರು ಎತ್ಕೊಂಡ್ಬಿಡ್ತಾರೆ. ಬನ್ನಿ, ಈಗ ಒಂದು ಆರ್ಡರ್ ಬಿದ್ದಿದೆ four hundred rupees, three eighty five ಇದು. ಪಿಕಪ್ ಮಾಡೋಕೆ ಹೋಗೋಣ ಬನ್ನಿ. ಪಾರ್ಸಲ್ಗೆ ಅದು ಪಿಕಪ್ ಲೊಕೇಶನ್ಗೆ ಹೋದ್ಮೇಲೆ ಏನಿದೆ ಐಟಮ್ ಅಂತ ತೋರಿಸ್ತೀನಿ ನಿಮಗೆ. ಗುರು ಅಪರೂಪಕ್ಕೆ ಒಂದು ಆರ್ಡರ್ ಲಾಂಗ್ ಬಿದ್ದಿತ್ತು ಗುರು, ಅದು ಕೂಡ ಕ್ಯಾನ್ಸಲ್ ಆಯಿತು. ಛ, ಏನು ಮಾಡೋದು ಗುರು, ನೋಡಿ ಗುರು, ಬರೀ ನೂರ ಐವತ್ತ್ಮೂರು ರೂಪಾಯಿ ಒಂದು ಒಂದು ಲೋಕಲ್ ಆರ್ಡ್ರ್ ಮಾಡಿದ್ದೀನಿ ಅಷ್ಟೇ. ಇದರಲ್ಲಿ ಅಪರೂಪಕ್ಕೆ ಒಂದು ಲಾಂಗ್ ಆರ್ಡರ್ ಬಿದ್ದಿತ್ತು, ಅದು ಕೂಡ ಕ್ಯಾನ್ಸಲ್ ಆಯಿತು ಗುರು. ಏನು ಮಾಡೋಂಗಿಲ್ಲ ಗುರು, ಬಿಡಿ, ನೆಕ್ಸ್ಟ್ ಆರ್ಡರ್ ಯಾವ್ದಾದ್ರು ಸಿಕ್ಕರೆ ಸಿಗ್ತೀನಿ. ತುಂಬ ಬೇಜಾರಾಗುತ್ತೆ ಗುರು. ಸೊ ಗೈಸ್, ಏನು ಆಗಲೇ ಆರ್ಡರ್ ಬೈ ಟು ಬೈ ಆಗಲೇ ಏನು ಆರ್ಡರ್ ಕ್ಯಾನ್ಸಲ್ ಆಯಿತು, ಎಷ್ಟು ಮುನ್ನೂರ ನಾನ್ನೂರು ರೂಪಾಯಿ ಆರ್ಡರ್ ಕ್ಯಾನ್ಸಲ್ ಆಯಿತು. ಈಗ ಅದೇ ಸೈಡ್ಗೆ ಎರಡು ಆರ್ಡರ್ ಬಿದ್ದಿದೆ, ಒಂದು ರ್ಯಾಪಿಡೋದಲ್ಲಿ ಬಿದ್ದಿದೆ, ಒಂದು ಪೋರ್ಟರಲ್ಲಿ ಬಿದ್ದಿದೆ. ಎರಡು ಹಾಕ್ಕೊಂಡಿದ್ದೀನಿ. ಈಗ ಫಸ್ಟು ರ್ಯಾಪಿಡೋದಲ್ಲಿ ಡ್ರಾಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಟೋಟಲ್ ಹದಿನಾಲ್ಕು ಕಿಲೋಮೀಟರ್ ಇದೆ. ಬನ್ನಿ ನೋಡೋಣ ಎಷ್ಟು ಕೊಡ್ತಾನೆ ಇದಕ್ಕೆ ಅಂತ. ಆಮೇಲೆ ಎರಡರಿಂದ ಎಷ್ಟಾಯಿತು ಅರ್ನಿಂಗ್ ಅಂತ ನಾನು ಅಲ್ಲಿ ಪೋರ್ಟರಲ್ಲಿ ಡ್ರಾಪ್ ಮಾಡಿದ್ಮೇಲೆ ಹೇಳ್ತೀನಿ. ಮಲ್ಟಿ ಆರ್ಡರ್ ಇದೆ ಫಸ್ಟು, ಇವತ್ತಿನ ಮಲ್ಟಿ ಆರ್ಡ್ರು. ಇದೇನು ಅಷ್ಟೊಂದು ಲಾಂಗ್ ಏನಿಲ್ಲ ಆರ್ಡರು, ಆದರೂ ಆ ಕಡೆನೇ ಬಿದ್ದಿಲ್ಲ ಅಂತ ಎತ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಎಷ್ಟು ಕೊಡ್ತಾನೆ ಅಂತ. ಟೋಟಲು ಫೋರ್ಟಿ ಮಿನಿಟ್ಸ್ ತೋರಿಸ್ತಾ ಇದ್ದಾನೆ ಹದಿನಾಲ್ಕು ಕಿಲೋಮೀಟರ್ಗೆ. ಡ್ರಾಪ್ಗೆ ಹೋಗೋಣ ಬನ್ನಿ, ನಿಮಗೆ ಡ್ರಾಪಲ್ಲಿ ಹೋದ್ಮೇಲೆ ಸಿಗ್ತೀನಿ. ಸೊ ಗೈಸ್ ನೋಡ್ಬೋದು, ಫೈನಲಿ ಡ್ರಾಪ್ ಆಗಿದೆ ರ್ಯಾಪಿಡೋದಲ್ಲಿ ಒನ್ ಡಬಲ್ ಸೆವೆನ್. ನನಗೆ ಎಷ್ಟು ಕೊಟ್ಟ ಅಂದರೆ ಒಂಬತ್ತು ರೂಪಾಯಿ ಮುರ್ಕೊಂಡಿದ್ದಾನೆ ಗುರು, ಒನ್ ಸೆವೆಂಟಿ ಕೊಟ್ಟಿದ್ದಾನೆ. ಬನ್ನಿ ರಾ ಪೋರ್ಟರಲ್ಲಿ ಎಷ್ಟು ಕಿಲೋಮೀಟರ್ ಇದೆ ನೋಡೋಣ. ಪೋರ್ಟರಲ್ಲಿ ಇನ್ನೂ ಮೂರು ಕಿಲೋಮೀಟರ್ ಇದೆ. ಬನ್ನಿ ಡ್ರಾಪಿಗೆ ಹೋಗೋಣ. ಇದು ಡ್ರಾಪ್ ಆದಮೇಲೆ ನಿಮಗೆ ಎರಡರಲ್ಲಿ ಎಷ್ಟಾಯ್ತು ಅಂತ ಅಲ್ಲೇ ಹೇಳ್ತೀನಿ. ಸೊ ಗೈಸ್ ನೋಡ್ಬೋದು, ಫೈನಲಿ ಡ್ರಾಪ್ ಆಗಿದೆ. ಹತ್ತು ನಿಮಿಷ ಆದಮೇಲೆ ಡ್ರಾಪ್ ಮಾಡಿದ್ರು ಗುರು. ಎದುರುಗಡೆ ಕೂತ್ಕೊಂಡವನೇ ಅದು ಅಲ್ಲಿ ಕರೆಕ್ಟಾಗಿ ಲೊಕೇಶನ್ ಹೇಳ್ತಾ ಇಲ್ಲ. ಎಷ್ಟು ಕೊಟ್ಟ ಅಂದರೆ ಇದರಲ್ಲಿ ಎಲ್ಲೋಯ್ತು ಗುರು ಅದು, ಯಾವುದು ಆರ್ಡ್ರ್ ಬರ್ತಾಯಿದೆ ಗುರು. ನಿಮಗೆ ರ್ಯಾಪಿಡೋದಲ್ಲಿ ಒಂದು ಆರ್ಡರ್ ಬಿದ್ದಿದೆ, ಅದನ್ನು ಪಿಕ್ ಮಾಡಿಬಿಟ್ಟು ಸಿಗ್ತೀನಿ. ಸೊ ಗೈಸ್ ನೋಡ್ಬೋದು, ತುಂಬ ಹೊತ್ತಾದ್ಮೇಲೆ ಒಂದು ಲಾಂಗ್ ಆರ್ಡರ್ ಬಿದ್ದಿದೆ ರ್ಯಾಪಿಡೋದಲ್ಲಿ, ನಿಯರು ವಿಜಯನಗರ.
ಬನ್ನಿ ಹೋಗೋಣ.
ಟೋಟಲ್ ಇಪ್ಪತ್ನಾಲ್ಕು ಕಿಲೋಮೀಟರ್ ಇದೆ. ಬನ್ನಿ ಟೋಟಲ್ ಅಲ್ಲಿ ಎಷ್ಟು ಅಲ್ಲಿ ಹೋದ್ಮೇಲೆ ಎಷ್ಟು ಕೊಡ್ತಾನೆ ಅಂತ ಹೇಳ್ತೀನಿ. ತುಂಬ ಟೈ ತುಂಬ ಟೈಮ್ ಆಯಿತು ಲಾಂಗ್ ಆರ್ಡರ್ ಮಾಡಿ, ಎಲ್ಲ ಲೋಕಲ್ ಆರ್ಡರ್ ಲೋಕಲ್ ಆರ್ಡರ್ ಮಾಡ್ತಾ ಇರೋದು. ಇದೊಂದೇ ಇದರಲ್ಲಿ ಲಾಂಗ್ ಆರ್ಡರ್ ಕೊಟ್ಟಿರೋದು. ಬನ್ನಿ ನೋಡೋಣ ಎಷ್ಟು ಕೊಡ್ತಾನೆ ಅಂತ.
ನಿಮಗೆ ಅಲ್ಲಿ ಡ್ರಾಪ್ ಲೊಕೇಶನ್ ಹೋದ್ಮೇಲೆ ಸಿಗ್ತೀನಿ ಬನ್ನಿ.
ನೋಡ್ಬೋದು, ಫೈನಲಿ ಡ್ರಾಪ್ ಆಯಿತು. ಒಂದು ಕಾಲು ಗಂಟೆ ತೊಗೊಂಡಿದ್ದೀನಿ ಗುರು ಡ್ರಾಪ್ ಮಾಡೋಕ್ಕೆ. ಟೂ ಫೋರ್ ಏಯ್ಟ್ ಆಗಿದೆ. ನಂಗೆ ಎಷ್ಟು ಕೊಡ್ತೀನಿ ನೋಡೋಣ ಇರಿ. ಹೆವಿ ಟ್ರಾಫಿಕ್ ಗುರು, ಸಖತ್ ಸುಸ್ತಾಗೋಯ್ತು. ಹದಿಮೂರು ರೂಪಾಯಿ ಮುರ್ಕೊಂಡವನೆ, ಇನ್ನೂರ ಮೂವತ್ತ್ನಾಲ್ಕು ರೂಪಾಯಿ ಕೊಟ್ಟವನೆ. ಇಪ್ಪತ್ನಾಲ್ಕು ಕಿಲೋಮೀಟರ್ ಬಂದಿರೋದು. ಏನು ಮಾಡೋದು ಗುರು, ಒಂದು ಒಂದು ಕಿಲೋಮೀಟ್ರದ್ದು ಇಲ್ಲ, ಪಿಕಪ್ದು ಇಲ್ಲ, ಹೆವಿ ಟ್ರಾಫಿಕ್ಕು ಅದರದ್ದು ಕೂಡ ಇಲ್ಲ. ಆದರೆ ಹೆಂಗೆ ಗುರು? ನೋಡಿರಿ, ನೆಕ್ಸ್ಟು ಪೋರ್ಟರಲ್ಲೆಲ್ಲ ಆನ್ಲೈನಲ್ಲಿ ಬರೋಣ ಬನ್ನಿ. ನಿಮಗೆ ನೆಕ್ಸ್ಟ್ ರೈಡಲ್ಲಿ ಸಿಗ್ತೀನಿ.
ಸೊ ಗೈಸ್, ತುಂಬ ಟೈಮ್ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಎಲ್ಲಿದ್ದೀನಪ್ಪ ನಿಯರ್ ಅಂದರೆ ಎಚ್ ಎಸ್ ಆರಲ್ಲಿದ್ದೀನಿ. ಈಗೊಂದು ಡ್ರಾಪ್ ಹಾಕ್ಕೊಂಡು ಬಂದೆ, ಈಗೊಂದು ಡ್ರಾಪ್ ಮಾಡಿದೆ ನಿಯರ್ ಎಚ್ ಎಸ್ ಆರ್ಗೆ. ಇಲ್ಲೇ ರೂಮ್ ಒಂದು ಐದು ಕಿಲೋಮೀಟ್ರ್ ಇದೆ ಅಂತ ರೂಮ್ಗೆ ಹೋಗ್ತಾ ಇದ್ದೀನಿ. ಸೊ ಗೈಸ್, ಇದು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ವೀಡಿಯೋ. ಇವತ್ತು ಯಾವುದ್ರಲ್ಲಿ ಎಷ್ಟೆಷ್ಟು ಮಾಡಿದೆ ಅಂದರೆ ರ್ಯಾಪಿಡೋದಲ್ಲಿ ಮತ್ತು ಪೋರ್ಟರಲ್ಲಿ ಮತ್ತು ಓಲಾದಲ್ಲಿ ಮಾಡಿದ್ದೀನಿ ಇವತ್ತು. ಟೋಟಲ್ ಎಷ್ಟೆಷ್ಟಾಯಿತು ಅಂತ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ. ನಾನೀಗ ಮನೆಗೆ ಹೋಗ್ತಾ ಇದ್ದೀನಿ, ನೋಡಿಲ್ಲ ನಾನು ಎಷ್ಟೆಷ್ಟಾಗಿದೆ ಅಂತ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ ಯಾವುದ್ರಲ್ಲಿ ಎಷ್ಟೆಷ್ಟು ಮಾಡಿದ್ದೀನಿ ಅಂತ. ಇವತ್ತು ಚೆನ್ನಾಗಿ ಅರ್ನಿಂಗ್ ಆಗಿದೆ. ನಾನು ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಡ್ಯೂಟಿನ, ಈಗ ಎಂಟು ಮುಕ್ಕಾಲು, ಕರೆಕ್ಟಾಗಿ ಹನ್ನೆರಡು ಅವರ್ ಡ್ಯೂಟಿ ಮಾಡಿದ್ದೀನಿ. ಹನ್ನೆರಡು ಅವರ್ಗೆ ಅರ್ನಿಂಗ್ ತುಂಬ ಚೆನ್ನಾಗಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಮನೆಗೆ ಹೋದ್ಮೇಲೆ ಎಷ್ಟೆಷ್ಟಾಗಿದೆ ಅಂತ. So guys, day fifteen video ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಡೇ ಸಿಕ್ಸ್ಟೀನಲ್ಲಿ ಸಿಗೋಣ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆಲ್ ಸೆಟ್ ಮಾಡ್ಕೊಳ್ಳಿ. ನಾನು ಮುಂದೆ ಹಾಕೋ ಎಲ್ಲ ವೀಡಿಯೋಗಳು ನಿಮಗೆ ಫಸ್ಟಲ್ಲೇ ಬರುತ್ತೆ. ಸೊ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬೈ ಗೈಸ್, ನೆಕ್ಸ್ಟು ಡೇ ಸಿಕ್ಸ್ಟೀನಲ್ಲಿ ಸಿಗೋಣ. Bye guys.